ಇವರೆಲ್ಲ ಎಲ್ಲೋ ಅಲ್ಲಿ ಏನು ಇವರು ವಿರೋಧ ಬಣದಲ್ಲಿರ್ತಕ್ಕಂಥ ಏನು ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಅವ್ರಕಿನ್ನ ಸ್ಟ್ರಾಂಗ್ ಅನ್ನೋ ಲೆಕ್ಕಾಚಾರ, ಇವ್ರಕಿನ್ನ ಸ್ಟ್ರಾಂಗ್ ಅನ್ನೋ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಗೊತ್ತಾಗಿರೋದ್ರಿಂದ
ಕಾಂಗ್ರೆಸ್ ಶಾಸಕರು ರಾಜೀನಾಮೆ ಕೊಡುವ ವಿಚಾರ ಕೋಲಾರದಲ್ಲಿ ಸಂಸದ ಮುನಿಸ್ವಾಮಿ ಪ್ರತಿಕ್ರಿಯೆ. ಇದು ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರ. ಇಬ್ಬರು ಮಂತ್ರಿ ಇದ್ದಾರೆ, 5 ಶಾಸಕರು ಇದ್ದಾರೆ. ಅವರಲ್ಲಿರುವ ವಿರೋಧಿ ಬಣ ಇನ್ನೊಂದು ಬಣಕ್ಕಿಂತ ಸ್ಟ್ರಾಂಗ್ ಇದೆ ಅಂತ ಅವರ ಹೈಕಮಾಂಡ್ಗೆ ಗೊತ್ತು. ಅವರು ಯಾರೂ ರಾಜೀನಾಮೆ ಕೊಡೋದಿಲ್ಲ. ತುಂಬಾ ಕಷ್ಟಪಟ್ಟು ಅವರೆಲ್ಲ ಶಾಸಕರಾಗಿದ್ದಾರೆ. ಸಂಸದ ಮುನಿಸ್ವಾಮಿ ಕುಮಾರಸ್ವಾಮಿ ಬಳಿ ಟಿಕೆಟ್ ಕೇಳಿರುವ ಬಗ್ಗೆ, ನಮ್ಮಲ್ಲಿ ಯಾರೂ ಹೋಗಿ ಟಿಕೆಟ್ ಕೇಳಿಲ್ಲ, ಎನ್ಡಿಎ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಅಷ್ಟೇ ನಿನ್ನೆ ಹೇಳಿದ್ದೇನೆ. ನಾನು ಕುಮಾರಸ್ವಾಮಿ ಬಳಿ ಟಿಕೆಟ್ ಕೇಳಿಲ್ಲ, ಸೂಕ್ತವಾದ ಅಭ್ಯರ್ಥಿ ಕೊಡಿ ಅಂತ ಅಷ್ಟೇ ಹೇಳಿದ್ದೇನೆ.
ನಮ್ಮಲ್ಲಿ ಯಾರು ಹೋಗಿ JDS ಅಲ್ಲಿ ಟಿಕೆಟ್ ಕೊಡ್ರಿ ಅಂತ ನಮ್ಮ ಪಕ್ಷದ ಮುಖಂಡರುಗಳು ಯಾರನ್ನೂ ನಾವು ಕೇಳಿಲ್ಲ. ಅವ್ರು ಯಾರೇ ಅವರ NDA ಮೈತ್ರಿಕೂಟದಲ್ಲಿ ಅಭ್ಯರ್ಥಿಯಾಗಿ ಮಾಡಿದ್ರೂ ಅವ್ರ ಪರವಾಗಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ ಅಂತೇಳಿ ಎಲ್ಲ ಮುಖಂಡರುಗಳನ್ನು ಅಲ್ಲಿ ಹೇಳ್ಬಿಟ್ಟು ಬಂದಿರೋದು. ಅಲ್ಲೇ ಪ್ರೆಸ್ ಮೀಟಲ್ಲೂ ಹೇಳಿದ್ದೀವಿ ನಾವು. ನಾವಿಲ್ಲಿ ಟಿಕೆಟ್ ಕೇಳಕ್ಕೆ ಬಂದಿಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಿಪಾಯಿಗಳು. ನಾವು ನೀವು ಯಾರನ್ನೇ ಅಭ್ಯರ್ಥಿ ಕೊಟ್ರೂ ಗೆಲ್ಲಂಥ ಅಭ್ಯರ್ಥಿನ ಸೂಕ್ತವಾಗಿರ್ತಕ್ಕಂಥ ಕೊಡಿ ಅಂತ ಸುದೀರ್ಘವಾಗಿ ಕುಮಾರಣ್ಣನ ಹತ್ರ ಮಾತಾಡಿ ಇಲ್ಲಿನ ಕೋಲಾರದ ಸದ್ಯದ ರಾಜಕೀಯ ಬೆಳವಣಿಗೆಗಳು ಯಾವ್ಯಾವ್ದಿದೆ.
ಮೋದಿ ಮತ್ತೆ ಪ್ರಧಾನಿಯಾಗಬೇಕು. ಕುಮಾರಸ್ವಾಮಿ ಆರೋಗ್ಯ ವಿಚಾರಿಸಿ ಬಂದಿದ್ದೇನೆ ಅಷ್ಟೇ.